ನೆನ್ಸ್ಕೊಂಡು ಇವತ್ತಿನ ದಿನ ಈ ಕ್ಷಣದಲ್ಲಿ ದರ್ಶನ್ ಅಂಕಲ್ ಏನಿಲ್ಲ ಅಂದ್ರೂ ಕೆಲವೇ ಕಿಲೋಮೀಟರ್ಗಳ ಅಂತರದಲ್ಲಿದ್ದಾರೆ ಅಷ್ಟೇ. ಇದನ್ನ ಇನ್ನೂ ಅರ್ಥಪೂರ್ಣವಾಗಿ ಹೇಳ್ಬೇಕು ಅಂದ್ರೆ ಅವ್ರಿಗೆ ತುಂಬಾ ಹೊತ್ತು ಹಿಡಿಯಲ್ಲ ಗ್ರಹಣ, ಅವ್ರಿಗೆ ತುಂಬಾ ಹೊತ್ತು ಹಿಡಿಯಲ್ಲ ಗ್ರಹಣ. ಯಾಕಂದ್ರೆ ಇಲ್ಲಿಂದಾನೇ ಬೀಳ್ತಾ ಇಲ್ವಾ ಅಭಿಮಾನಿಗಳ ಆಶಾ ಕಿರಣ. ಬಿಡುಗಡೆ ಅನ್ನೋದು ಗುಟ್ಟು, ಬಿಡುಗಡೆ ಅನ್ನೋದು ಗುಟ್ಟು. ರಿಲೀಸ್ ಆದ್ರೆ ಅಷ್ಟಿವ್ ನೋಡ್ರಿ ವೀರ ತಿಲಕದ ಬೊಟ್ಟು. ಶಿವರಾತ್ರಿ ಅಂದ್ರೇನೆ ಗ್ರ್ಯಾಂಡು, ಸ್ವಂತ ಸಂಪತ್ನಲ್ಲೇ ಕಟ್ಸಿಲ್ವ ಸೆಲೆಬ್ರಿಟೀಸ್ ಅನ್ನೋ ನಂದಿ ಬ್ರ್ಯಾಂಡು. ತಾನು ಬೆಳೆದು ತನ್ನವರನ್ನು ಬೆಳೆಸೋ ಆ ಗುಣ, ತಾನು ಬೆಳೆದು ತನ್ನವರನ್ನು ಬೆಳೆಸೋ ಆ ಗುಣ, ಸೈಲೆಂಟ್ ಆಗಿ ಸಹಾಯ ಮಾಡಕ್ ನಿಂತ್ರೆ ಅದೇ ಅಲ್ವಾ ಸದ್ಗುಣ. ಕೇಲ್ ಖತಮ್, ನಾಟಕ್ ಬಂದ್, no discussion, only action. One two three. D boss ಅಂದ್ರೆ ಕಿಕ್ಕು, ಇವರ ಮೊದಲನೇ ಚಿತ್ರ ಮೆಜೆಸ್ಟಿಕ್ಕು, ಕ್ರೇಜ್ಗೆ king. What you people are doing ಅನ್ನೋದೇ ಟ್ರೆಂಡಿಂಗು. ಅಯ್ಯ ಅಂದ್ರೆ ಅಧಿಪತಿ, ಬೃಂದಾವನದ ಸಾರಥಿ, ಕರುನಾಡ ಭೂಪತಿ, ಇವರೇ ಅಲ್ವಾ ಕರ್ನಾಟಕದ ಚಕ್ರವರ್ತಿ. ಜಾಗ ಯಾವುದೇ ಇರಲಿ ಹೇಗೆ ಇರಲಿ ಜೈಕರ ಹಾಕ್ಸ್ಕೊಳ್ಳೋ ಏಕೈಕ ನಟ, ಕನ್ನಡದ ಕಲಾವಿದ, ಕುರುಕ್ಷೇತ್ರದ ದುರ್ಯೋಧನ, ಈ ಕಲಿಯುಗದ ಕರ್ಣ. ಅಕ್ಕಿಗೆ ಭತ್ತ ಕವಚ, ದಾನಕ್ಕೆ ದತ್ತ ಕವಚ, ಕನ್ನಡಕ್ಕೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನೇ ಕವಚ. ಸುಟ್ಟರೆ ಇಟ್ಟಿಗೆ ಗಟ್ಟಿ, ಚಾಲೆಂಜ್ ಅಂದ್ರೆ ದಾಸನ ಗುಂಡಿಗೆನೆ ಗಟ್ಟಿ. ಇವ್ರಿಗೆ ಕಟ್ಟಕ್ಕಾಗಲ್ಲ ಮೌಲ್ಯ, ಕಣ್ಣಲ್ಲೇ ತೋರಿಸ್ತಾ ಇಲ್ವಾ ಕಲಾಸಿ ಪಾಳ್ಯ. ಆನೆಗೆ ಎದುರು ಬರ್ಬಾರ್ದು, ಈ ಜಗ್ಗುನ ಎದುರಾಕೊಂಬಾರ್ದು. ಯಾಕಂದ್ರೆ ನಾನು ಇವಾಗಲೇ ಹೇಳ್ಬಿಡ್ತೀನಿ ಅಣ್ಣ, ನನ್ಗಿರೋದು ಎರಡು ಮುಖ. ಒಡೆಯ ಅಂದ್ರೆ ಅಭಿಮಾನ, ಅಂಬರೀಷ ಅಂದ್ರೆ ಯಜಮಾನ. Thank you, thank you.
ಸಾಂಗಡ್ಬೇಟ ಸಾಂಗಡ್ಬೇಟ ಒಂದು.
ನಮ್ಮವರನ್ನೇ ನನ್ಗೆ ಬಾಸು, ನಾನು ಪ್ರೀತಿಸೋದ್ ಮಾತ್ರ ಫ್ಯಾನ್ಸು. ದಾಸ ಅಂದ್ರೆ ದಾಸ, ನಾನು ದೋಸ್ತೀನಿ ಬಾಯ್ಸು. ಫಸ್ಟ್ ಫಸ್ಟ್ ಥಿಯೇಟರ್ ಅಲ್ಲಿ ಡಮಾಲ್ ಡಿಮಿಲ್ ಸೌಂಡಿನಲ್ಲಿ ಸೆಲೆಬ್ರೇಷನ್ ಮಾಡೋರ್ ನಿಜವಾದ ಸೆಲೆಬ್ರಿಟೀಸು. ಹಸಿವಿದ್ದರೆ ಸಾಧನೆ ಮಾಡೋಣ, ಕಷ್ಟಪಡೋಕೆ ಪ್ರೀತಿ ನಿಲ್ಲೋಣ, ನಮ್ಮ ಭಾಷೆನೇ ನಮ್ಗೆ ಪ್ರಧಾನ. ನೆರ ನುಡಿಗೆ ಬಂದ್ರೆ ಹೇಳ್ತೀನಿ ಕೇಳಣ್ಣ, ಇದ್ರೆ ನೆಮ್ಮದಿಯಾಗಿರ್ಬೇಕು. Thank you.
Darshan ಅವ್ರ ಬಗ್ಗೆ ಏಕೆ ಅಷ್ಟೊಂದು ಅಭಿಮಾನ?
ಏನು ಸರ್ ಅವ್ರ ಅಭಿಮಾನ ಅಂತ ಅಂದ್ರೆ ಅವ್ರು ಎಷ್ಟೋ ಸಾವಿರಾರು ಜನಗಳಿಗೆ ಹೆಲ್ಪ್ ಮಾಡ್ಕೊಂಡು ಹೋಗಿದ್ದಾರೆ. ಅದರೊಳಗೆ ನಾವು ಇವತ್ತು ಅವ್ರಿಗೋಸ್ಕರ ಟೈಮ್ ಸ್ಪೆಂಡ್ ಮಾಡೋದಾದ್ರೆ ಏನಿಲ್ಲ, ಇವತ್ತೆಲ್ಲ ಬೇಕಾದ್ರೆ ಸ್ಪೆಂಡ್ ಮಾಡೋಣ ಅಂತ ಬಂದು ನಿಂತ್ಕೊಂಡಿದ್ವಿ.
ಈಗ
ಅವರ ಖರ್ಚೊಂದು ನಾವು ಮಾಡೋಕ್ಕಾಗಲ್ಲ, ಅವ್ರ ಜನ ಉಳಿಸಿರೋ ಅಷ್ಟು ಉಳ್ಸೋಕ್ಕಾಗಲ್ಲ. ಅವ್ರ ಅಭಿಮಾನಕ್ಕೋಸ್ಕರ ಟೈಮ್ ವೇಸ್ಟ್ ಮಾಡೋಣ ಅಂತೇಳಿ ಬಂದಿದ್ವಿ. ನಾನು ದುಡಿಯೋದು ಇವತ್ತು ಎರಡು ಸಾವಿರ ಆಗ್ಬೋದು, ಆ ಒಂದು ಮೆಂಟಾಲಿಟಿ ನನಗೆ ಬಂದ್ಬಿಡ್ತು. ಇವತ್ತು ಇರ್ಬೇಕು ಅನ್ನಿಸ್ತು, ಇಲ್ಲಿ ನಿಂತಿದ್ದೀನಿ ಅಷ್ಟೇ. ಇವತ್ತೆಲ್ಲ ನಾಳೆ ಬರ್ತಾರೆ ಅಂತ ಕಾಯ್ತಾ ಇದ್ದೀನಿ. ಬೆಳಗ್ಗೆ ತಂಗಿಗಾಗಿ ಪಿಕ್ಚರ್ ನೋಡಿದೆ, ಸ್ವಲ್ಪ ಬೇಜಾರು ಅನ್ನಿಸ್ತು, ಯಾವತ್ತು ಬರ್ತಾರಪ್ಪ ನಮ್ಮ ಅಣ್ಣ ಅಂತ.
ನೋಡ್ತಾ ಇದ್ದೆ, ದಾರಿನೇ ಕಾಯ್ತಾ ಇದ್ದೀನಿ. ಅವರೇ ದೇವಸ್ಥಾನದಲ್ಲಿ ಇದ್ದಾರೆ ಅಂತ ತಿಳ್ಕೊಂಡಿದ್ದೀನಿ. ಏನೇ ಯಾವುದೋ ಒಂದು ದೇವಸ್ಥಾನಕ್ಕೆ ಹೋಗ್ತೀವಿ, ಕೈ ಮುಗಿತೀವಿ, ಬರ್ತೀವಿ, ಹಾಗೆ ಅಂತ ನಮ್ಮ ಅಣ್ಣ ದೇವಸ್ಥಾನದಲ್ಲಿ ಇದ್ದಾರೆ ಅಂತಲೇ ತಿಳ್ಕೊಂಡಿದ್ದೀನಿ.
ಹ್ಞೂ
ಬೇರೆ ಎಲ್ಲೂ ಹೋಗಿಲ್ಲ. ಇದ್ದಾರೆ, ನಾನು ಯಾವಾಗ ಬಂದರೂ ಅವ್ರ ಮನೆ ಕಡೆ ನೋಡ್ತೀನಿ, ಕೈ ಮುಗಿತೀನಿ, ಮುಂದೆ ಪಾಸ ಅಂತ ಸಾವಿರಾರು ಜನಕ್ಕೆ ಹೆಲ್ಪ್ ಮಾಡಿದ್ದಾರೆ. ಯಾವುದೋ ಅನ್ಎಕ್ಸ್ಪೆಕ್ಟೆಡಾಗಿ ಅವ್ರು ಏನು ವ್ಯವಹಾರ ಆಯಿತೋ ಏನೋ, ಚೂರು ಪ್ರಾಬ್ಲಮ್ ಆಯ್ತು ಅಷ್ಟೇ. ಅವ್ರು ಅದಕ್ಕೆ ಇನ್ವಾಲ್ವ್ ಆಗಬಾರ್ದಿತ್ತು. ಯಾರೋ ಜನಗಳ ದ್ವೇಷ ಏನೋ ಇವ್ರ ಮೇಲೆ ಕೂರಿಸ್ಬೇಕು ಅನ್ನೋ ಉದ್ದೇಶ ಏನೋ ಇತ್ತೇನೋ, ಅವ್ರಿಗೆ ಪಿತೂರಿ ಮಾಡಿದರು, ಸಿಗಾಕೊಂಡ್ರು, ಅದರಲ್ಲಿ ಬಲೆ ಬಿದ್ದಾಯಿತು.
ಏನು ಪಿತೂರಿ ನಡೆದಿದೆಯಾ ಅನ್ಸ್ತದಾ? ಹ್ಞೂ ಹಾಂ
ಅದರಿಂದ ಈಚೆ ಬಂದರೆ ಒಳ್ಳೇದಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ಅವ್ರಿಗೆ.
ಹಾಂ
ಒಳ್ಳೇದಾಗೇ ಆಗುತ್ತೆ ಅವ್ರಿಗೆ. ಇನ್ನು ಮುಂದೆ ಅವರು ಬೇರೆ ಒಂದು ಲೆವೆಲಲ್ಲಿ ಇರ್ತಾರೋ ಹೊರತು ಕಮ್ಮಿ ಅಂತಿರಲ್ಲ. ಇದೊಂದನ್ನ ಇದೊಂದನ್ನ ಬಚಾವಾಗಿ ಈಚೆ ಬಂದರೆ ಸಾಕು, ಅವ್ರ ಲೆವೆಲ್ಲೇ ಚೇಂಜ್ ಆಗುತ್ತೆ.
ಓಕೆ, ಇನ್ನೂ ಕೆಲವ್ರು ಹೇಳ್ತಾರೆ ಅವರು ಹೊರಗೆ ಬಂದ ತಕ್ಷಣ ರಾಜಕೀಯಕ್ಕೆ ಬರ್ತಾರೆ ಅಂತಾರೆ. ಬಂದು ಬ ಬರೋದಾ?
ಅವ್ರ ಇದನ್ರಲ್ಲಿ ಯಾವುದ್ರಲ್ಲಿ ಮುಂದೆ ಬರಬೇಕು ಅಂತ ಇರುತ್ತೋ ಅದನ್ನು ಅವರೇ ತಗೊತಾರೆ.
ಹಾಂ, ತಗೊಂತಾರೆ.
ರಾಜಕೀಯಕ್ಕೆ ಬರಲಿ ಅಥವಾ ನಮ್ಗಳ ಜನ ಇದು ಸೇವನೆ ಮಾಡ್ತಾರೋ ಅಥವಾ ಅವ್ರದ್ದೇ ಆದಂಥ ಏನು ಮಾಡ್ತಾರೆ, ಅವ್ರ ಮುಂದೆ ಬೇರೆ ಫ್ಯೂಚರೇ ಚೇಂಜ್ ಇದೆ ಬಿಡಿ. ಅವ್ರ ಲೆವೆಲ್ ಚೇಂಜ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಇಲ್ಲಿ ಅವ್ರ ದೇವಸ್ಥಾನ ಹತ್ರ ಇಷ್ಟು ಕ್ರೌಡ್ ನೋಡ್ತಾ ಇದ್ರಲ್ಲ ನೀವೇನು, ದೇವರು ಮನೆ ಒಳಗಿದೆ ಅಂತ ತಿಳ್ಕೊಂಡಿದ್ದೀವಿ ನಾವು, ಇಲ್ಲ ಅಂತ ತಿಳಿದಿಲ್ಲ, ಒಳಗಿದೆ.
ಹ್ಞೂ
ಈಗ ಮನ್ಯಸ್ವಾಮಿಗೆ ಹೋದರೆ ಹೋದ ತಕ್ಷಣ ದರ್ಶನ ಆಗುತ್ತಾ? ನಾವು ವೆಯ್ಟ್ ಮಾಡಲ್ಲ. ಅದೇ ರೀತಿ ಇವತ್ತಿಲ್ಲ ನಾಳೆ ಬರ್ತಾರೆ ಅಂತ ವೆಯ್ಟಿಂಗಲ್ಲಿದ್ದೀವಿ ನಾವು. ಇವತ್ತಿಲ್ಲ ನಾಳೆ ಬಂದೇ ಬರ್ತಾರೆ. ನಾವು ಅವ್ರ ದರ್ಶನಕ್ಕೋಸ್ಕರ ಕಾಯ್ತಾ ಇದ್ವಿ. ಅವರಂತೂ ನಂಬಿನ ಬಿಟ್ಟು ಇಲ್ಲ, ನಮ್ಮ ಆತ್ಮದಲ್ಲಿ ಇದ್ದಾರೆ, ನಾವು ಅವ್ರ ಆತ್ಮದಲ್ಲಿದ್ವಿ, ನಮ್ಮ ಹೃದಯದಲ್ಲೇ ಇದ್ದಾರೆ. ಬೆಳಗ್ಗೆ ಎದ್ದರೆ ಅವ್ರು ಈ ಏರಿಯಾದಲ್ಲಿ ಇರೋದ್ರಿಂದ ದಿನಕ್ಕೆ ಹತ್ತು ಸರಿಲಾರ ನೆನ್ಕೋತೀವಿ ನಾವು. ಯಾವಾಗಲೂ ನೆನ್ ನೆನ್ ನೆನ್ಕೊಂಡೇ ಇರ್ತೀವಿ, ಇವತ್ತು ಬರ್ತಾರೆ ನಾಳೆ ಬರ್ತಾರೆ, ಇವತ್ತು ಬರ್ತಾರೆ ನಾಳೆ ಬರ್ತಾರೆ ಅಂತ.
ಅವ್ರದ್ದು ಯಾವ ಗುಣ ಇಷ್ಟ ನಿಮಗೆ ತುಂಬ?
ಸರ್ ಇಷ್ಟು ಸರಿ ಅವ್ರ ಮನೆ ಹತ್ರ ಬಂದಿದ್ದೀನಿ, ಇವತ್ತೇ ಅವ್ರು ಮಿಸ್ ಮಾಡ್ಕೊಂಡಿರೋದು ನಾನು.
ಹೌದಾ? ಡೈರೆಕ್ಟ್ ಮೀಟ್ ಮಾಡಿದ್ರಾ?
ಡೈರೆಕ್ಟ್ ಮೀಟ್ ಮಾಡಿ ಒಂದು ಪಾಪು ಇದ್ರೂ ಕೂಡ ಯಾಂಡ್ ಕೊಡ್ದಲ್ಲ ಮುಂದಕ್ಕೆ ಹೋಗೋದೇ ಇಲ್ಲ ಅವರು.
ಹ್ಞೂ
ಏನು ಚಿನ್ನಿ ಚೆನ್ನಾಗಿದ್ಯಾ ಅಂತ ವಿಶ್ ಮಾಡಿ ಮುಂದಕ್ಕೆ ಹೋಗೋದು.
ಹಾಂ
ಐನೂರು ಜನ ಅಲ್ಲ, ಐದು ಸಾವಿರ ಜನ ಇರಲಿ, ಅವರು ಭೇಟಿ ಮಾಡಿಬಿಟ್ಟೆ ಮುಂದಕ್ಕೆ ಹೋಗೋದು.
ಹ್ಞೂ
ಅವ್ರಿಗೆಷ್ಟೇ ಇಮ್ಮಿಡಿಯೇಟ್ಲಿ ಕಾ ಗಾಡಿ ರೆಡಿ ಇದ್ರು ಜನ ಮಾತಾಡ್ಸಿ ಮುಂದಕ್ಕೆ ಹೋಗೋದು.
ಹ್ಞೂ ಹ್ಞೂ
ನಮ್ಮದು ಇಲ್ಲೇನೆ ಮನೆ, ಅವ್ರದ್ದು ಇಲ್ಲೇನೆ ಮನೆ. ಎನಿ ಟೈಮ್ ಅವ್ರು ಮಾತಾಡ್ಸ್ಬಿಟ್ಟು ಮುಂದಕ್ಕೆ ಹೋಯ್ತು. ನಾನು ಸುಮಾರು ಸರಿ ಅವ್ರನ್ನ ಭೇಟಿ ಮಾಡಿ. ಅವರು ದೊಡ್ಡ ಜನ ಬರಲಿ, ಕಡಿಮೆ ಜನ ಬರಲಿ, ಅವ್ರು ದೊಡ್ಡ ಜನ ದೊಡ್ಡ ಲೆವೆಲಲ್ಲಿ ಮಾತಾಡ್ಸಲ್ಲ, ಚಿಕ್ಕ ಜನ ಚಿಕ್ಕ ಲೆವೆಲ್, ಒಂದೇ ಲೆವೆಲಲ್ಲಿ ಮಾತಾಡ್ಸ, ಎಲ್ಲ ಒಂದು ರೀತಿಲಿ ಒಳ್ಳೆತನದಲ್ಲೇ ಮಾತಾಡ್ಸಿದ್ದಾರೆ.
ಓಕೆ ಸರ್. ಓಕೆ ಸರ್, ಒಂಚೂರು.